Good morning. ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಎಲ್ಲ ಮಲಗಿದ್ದಾರೆ. ಯಾಕೋ ಸ್ವಲ್ಪ ಗಂಟ್ಲು ನೋವ್ತಿದೆ, ವಾಯ್ಸಲ್ಲೇ ನಿಮ್ಗೆ ಅನ್ನಿಸ್ ಅನ್ನಿಸ್ತಿರ್ಬೋದು. ಗಂಟ್ಲು ಯಾಕೋ ತುಂಬ ನೋವ್ತಿದೆ, ಗೊತ್ತಿಲ್ಲ. ಆಲ್ಮೋಸ್ಟ್ ಒನ್ ವೀಕ್ ಮೇಲಾಯಿತು ನಾವು ವಾಕಿಂಗ್ ಹೋಗಿ. ಈಗ ಹೋಗ್ತಾ ಇದ್ದೀವಿ. ವ್ಲಾಗ್ನು ಕೂಡ ಸ್ಟಾರ್ಟ್ ಕ್ಲೀನ್ ಮಾಡಿಕೊಂಡು ಫೇಸ್ಗೆ ಕ್ರೀಮ್ ಹಾಕ್ಕೊಂಡು ಹೊರಡುವಾಗ ವ್ಲಾಗ್ನ ಕಂಟಿನ್ಯೂ ಮಾಡಿ.
ಬೇಗ ಬೇಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೇರ್ ಸ್ಟೈಲೆಲ್ಲ ಮಾಡಿಕೊಂಡು ಫುಲ್ ಏರ್ ಕಟ್ಬಿಡ್ತೀನಿ ಎಣೆದ್ಬಿಟ್ಟು, ಯಾಕಂದರೆ ಗಾಳಿಗೆ ಬಿಟ್ಟರೆ ಆಯಿಲ್ ಬೇರೆ ಹಾಕಿದ್ದೆ, ಫುಲ್ ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ಫುಲ್ ಕಟ್ಬಿಟ್ಟು ಕೆಳಗಡೆನೂ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟೆ, ಚೂರು ಅಷ್ಟೇ ಕೂದಲು ಬಿಟ್ಟು, ಸೊ that ಕೂದಲು ಧೂಳು ಜಾಸ್ತಿ ಬೀಳಲ್ಲ ಅಂತ. ನಿಧಾನಕ್ಕೆ ಲಾಕ್ ಹಾಕಬೇಕು, ಯಾಕಂದರೆ ನನ್ನ ಚಿಕ್ಕ ಮಗಳು ಎದ್ದು ಬಿಟ್ಟರೆ ಮತ್ತೆ ನವೀನಕ್ಕೆ ಕಷ್ಟ ಆಗುತ್ತೆ, ಮತ್ತು ಅವ್ರ ನಿದ್ದೆ ಇಲ್ಲದೆ ಆಫೀಸ್ಗೆ ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನಿಧಾನಕ್ಕೆ ಹಾಕ್ತಾಯಿದ್ದೀನಿ ಅಷ್ಟೇ. ಈಗ ಪಟ ಪಟ ಅಂತ ಇಳ್ಕೊಂಡು ಮೆಟ್ಲೆಲ್ಲ ಸ್ವಲ್ಪ ಗಲೀಜಾಗಿದೆ, ಕ್ಲೀನ್ ಮಾಡ್ಕೋಬೇಕು. ಡೈಲಿ ಮಳೆ ಬರ್ತಾ ಇರೋ ಕಾರಣ ಕೆಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಮಾಡ್ಕೋಬೇಕು ಆದಷ್ಟು ಬೇಗ. ಈಗ ಶೂಸ್ನೆಲ್ಲ ಹಾಕ್ಕೊಂಡು, ಆ್ಯಕ್ಚುಲಿ ಇದು ನಮ್ಮ ಬಾಡಿಗೆ ಮನೆಯವ್ರ ಚೇರ್ ಇವತ್ತು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ ವೀಡಿಯೋಗಂತ ಅಲ್ಲಿ ಕುತ್ಕೊಂಡು. ನಮ್ದೊಂದು ಬೀದಿ ಇವ್ರದ್ದೊಂದು ಬೀದಿಯಲ್ಲಿರೋದು ಮನೆ, ಅದಕ್ಕೆ ನಾನು ಅವಳು ಇನ್ನು ಸ್ವಲ್ಪ ಮುಂದೆ ಹೋಗಿ ಕಾಯ್ತಾ ಇರ್ತೀನಿ. ಅಷ್ಟರಲ್ಲಿ ಇವಳು ಬಂದಳು.
ಗೈಸ್, ನಾವು ರೀಚ್ ಆಗಿದ್ದೀವಿ ನೋಡಿ. ಇಷ್ಟು ಬೆಳಗಾಗಿದೆ, ನಾವು ಬರೋ ಫುಲ್ ಕತ್ಲೆ, ಫುಲ್ ಬೆಳಕಾಗಿದೆ. ಅವಳಲ್ಲಿದ್ದಾಳೆ, ಕಾಣಿಸ್ತಿದ್ದಾಳೋ ಇಲ್ವೋ ಗೊತ್ತಿಲ್ಲ. ಫುಲ್ ಗೊಜ್ಜೆ ನೋಡಿಸ್ತೀನಿ ರೀ ನೋಡಿ, ಫುಲ್ ಗೊಜ್ಜೆ. ಹೆಂಗಿದೆ ಫ್ಲೋರು?
ಅಲ್ಲಿ ಚೆನ್ನಾಗಿದೆ ಒಂದು.
ಎಲ್ಲಿ ರೌಂಡ್ ಹೋಗೋದು ಬೇಡ, ಅಲ್ಲೇ ಹೋಗೋಣ ನಡಿ. ಇನ್ನು ಆ ಕಡೆ ನನ್ನ ಸೈಕಲ್ ಪಕ್ಕ ನಿಲ್ಸು.
ವ್ಯೂ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಇಷ್ಟು ದಿವಸ ನಾವು ಯಾಕೆ ವಾಕಿಂಗ್ ಬಂದಿಲ್ಲ ಹರ್ಷಿತಾ? ನಾವು ಮೇ ಬಿ ಕತ್ಲೆ ಕಾಣಿಸ್ತಿರ್ಬೋದು, ಆದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೋಂಬೇರಿತನ
ಯಾಕೆ ಬಂದಿಲ್ಲ?
ಸೋಂಬೇರಿತನ.
ಸೋಂಬೇರಿತನ ಅಲ್ಲ, ದಸರಾ ರಜಾ ಅಂತ ನಮ್ಮ ಚರ್ಬಿಗೂ ರಜಾ ಕೊಟ್ಬಿಟ್ಟಿದ್ವಿ.
ಏ
ಭಯ ಹರ್ಷಿತಾಗೆ. ಹರ್ಷಿತಾ ತೆಗೆದ್ಮೇಲೆ ಹಾಕ್ಲಾ? ಸ್ಪೈಡರ್ ತೆಗೆದ್ಮೇಲೆ ಹಾಕ್ಲಾ?
ಏ ಬೇಡಕ್ಕ, ಎಲ್ಲ
ಇನ್ನೊಂದ್ಸತಿ ಅನ್ನು ಅದೇ ಬೆಳಕನ್ನು.
ಏ ಬೇಡಕ್ಕ.
ಏನ್ ಮಾಡುತ್ತೆ ಗೈಸ್ ಅದು?
ಎಷ್ಟೈತ್ ನೋಡಿ ಅದು, ಒಂದ್ ಎರಡು ಮೂರು ನಾಲ್ಕು ಐದು ಐತೆ.
ಏನು ಮಾಡಲ್ಲ. ದೊಡ್ಡದು ಅದೇ ನೋಡು, ದೊಡ್ಡದು ಹೆಂಗಿದೆ.
ಏ ಆರ್ ಐತೆ. ಹ್ಮ್
ಕ್ಲೈಮೇಟ್ ಮಾತ್ರ ಸಖತ್ತಾಗಿರುತ್ತೆ. ಇಲ್ಲಿಗೆ ಬಂದ್ರೆ ವಾಕಿಂಗ್ ಮಾಡೋ ಮನ್ಸೇ ಇರಲ್ಲ, ಎಲ್ಲ ನೋಡ್ಕೊಂಡು ಚೆನ್ನಾಗಿದ್ಬಿಡೋಣ ಅನ್ಸುತ್ತೆ. ಆಕ್ಚುಲಿ ಇದು ಕೆರೆ, ಕೆರೆ ಮೇಲೆ ಆ ತರ ಬೆಳ್ದಿರೋದು. ಒಂದ್ ಸ್ವಲ್ಪ ಮುಂದೆ ಹೋಗಿ ತೋರಿಸ್ತೀನಿ ರೀ. ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಡೆ ಕೆರೆ ಇದೆ, ಹೋದಾಗ ತೋರಿಸ್ತೀನಿ. ಆದ್ರೆ ಇವತ್ತು ಹೋಗಲ್ಲ, ಹೋಗಿದ್ದ ದಿನ ತೋರಿಸ್ತೀನಿ. ನಂದು ಶಾರ್ಟ್ ವಿಡಿಯೋಸ್ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತೇ ಇರುತ್ತೆ, ನಾವಿಲ್ಲೇ ಮಳೆ ಬಂದಾಗ ಜಾಗಿಂಗ್ ಅಥವಾ ಎಕ್ಸಸೈಸ್ ಮಾಡೋ ಹಾಗಿದ್ರೆ ಎಲ್ಲ ಇಲ್ಲೇ ಮಾಡೋದು. ಎಲ್ಲರೂ ಇಲ್ಲೇ ಬರ್ತಾರೆ. ಆ್ಯಕ್ಚುಲಿ ಇವತ್ತು ಯಾರೂ ಬಂದಿಲ್ಲ, ನಾವೇ ಬಂದಿರೋದು. ಎಲ್ಲೋದ್ರು ಯಾರೂ ಇಲ್ಲ ನೋಡಿ. ಸುಕುಮಾರ ಇಲ್ಲಿದ್ದಾನೆ.
ಎಲ್ಲ ಚೆಲ್ಲಿ ಬೆಚ್ಚಗ್ ಮಲ್ಕೊಂಡಿದ್ದಾರೆ.
ನನ್ಗೆ ಭಯ ನಾಯಿಗಳಂದ್ರೆ, ಆಟ ಆಡೋದಕ್ಕಾಗಲ್ಲ ಇವತ್ತು. ಎಲ್ಲ ಫುಲ್ ವೆಟ್ ವೆಟ್.
ಬನ್ನಿ ಗೈಸ್, ರನ್ನಿಂಗ್ ಮಾಡೋಣ. ಈಗ ನಾವು ಟೆನ್ ರೌಂಡ್ ಚಾಲೆಂಜ್ ಮಾಡ್ತಾ ಇದೀವಿ. ಬನ್ನಿ ಹರ್ಷಿತಾ, ಬರ್ತೀಯಾ ಟೆನ್ ರೌಂಡ್ ಚಾಲೆಂಜು?
ನೋಡೋಣ, ಏಯ್ಟಿಗೆ ಸ್ಟಾಪ್ ಮಾಡ್ಬಿಡ್ತೀನೋ ಸೆವೆನಿಗೆ ಸ್ಟಾಪ್ ಮಾಡ್ಬಿಡ್ತೀನೋ.
ಬನ್ನಿ ಹೋಗೋಣ.
ಫುಲ್ ವೆಟ್ಟಾಗಿತ್ತು ಅಂತ ಇಲ್ಲೇ ಜಾಗ್ನ ಮಾಡ್ಕೋತಾ ಇದ್ವಿ. ಫುಲ್ ಸ್ಲೋ ಜಾಗ್ ಮಾಡ್ತಾ ಇದ್ದೀವಿ. ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ಡೈಲಿ ವಾಕ್ ಹೋಗೋಕ್ಕೆ ಆಗ್ತಿಲ್ಲ ನಮಗೆ.
ಟೆನ್ ರೌಂಡ್ಸ್ ಕಂಪ್ಲೀಟ್ ಮಾಡಿದ್ದೀನಿ, ಅವಳು ಮಾಡಿಲ್ಲ, ನಿಂತ್ಕೊಂಡಿದ್ದಾಳೆ. ಓಕೆ, ನಾನು ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇವಾಗ ಮಾಡೋಕ್ಕಾಗಲ್ಲ ಗೈಸ್.
ನೋ, ಇವಂದು ನಮ್ದು
ಇವಾಗ ನಾವು ವಾಪಸ್ ಹೋಗ್ತಾ ಇದೀವಿ, ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಾ. ಏಳು ಗಂಟೆ ಆಗೋಗಿತ್ತು. ಇವತ್ತು thursday ಬೇರೆ, ಪೂಜೆ ಎಲ್ಲ ಮಾಡಬೇಕು. ಈ ಡಂಫೆಲ್ಲ ಏನ್ ಮಾಡಿದಾಳೆ ಗೊತ್ತಾ? ಹೇಳು ಏನ್ ಮಾಡಿದ್ಯಾ?
ಪುಲಾವ್ ಬಿಟ್ಬಿಟ್ಟು ಬಂದ್ಬಿಟ್ಟಿದೀನಿ ಗೈಸ್. Sometimes it happens.
ವಾಪಸ್ ವಾಪಸ್ ಹೋಗ್ತಾ ಇದೀವಿ.
ಏನ್ ಗೊತ್ತಾ, ಗಾಡ್ ನಮ್ಗೆ ಅನ್ಸ್ ಏನದು ಇನ್ನೂ ಜಾಸ್ತಿ ವಾಕ್ ಮಾಡಿ ಅಂತ ಮೋಟಿವೇಟ್ ಮಾಡ್ತವ್ರೆ.
ಗೋಸ್ಕರ ಹತ್ತಿ ಹಣ್ಣು ಕಿತ್ಕೋತಾವಳೆ.
ಯಾರ್ಯಾರು ಈ ಹಣ್ಣನ್ನ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ ಗೈಸ್.
ಇನ್ನು ಹೇಳಿ ಹರ್ಷಿತಾ.
ಜೋತ್ ಬೀಳ ಅಂತ.
ಅಯ್ಯೋಯ್ಯೋ, ಜಾಸ್ತಿ ಜಾಸ್ತಿ ಮೇಲೆ ಇದೆ. ಹರ್ಷಿತನೇ ಕಿತ್ಕೋಬೇಕು.
ಅಕ್ಕ ಇರಿ, ಇಲ್ಲಿ ಇದೈತೆ ಜೇನು, ಜೇನಲ್ಲ ಏನದು
ಸ್ಪೈಡರ್.
ಸ್ಪೈಡರ್
ಅಕ್ಕ ಇಟ್ಕೊ ಒಂದ್ ನಿಮಿಷ.
ನನ್ಗೋಸ್ಕರ ಎಷ್ಟ್ ಕಷ್ಟ ಪಡ್ತಾವ್ ನೋಡಿ ಗೈಸ್. ಹಾ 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 ಹಾ,
ಕಾಲ್ನೇ ಎತ್ತಿದ್ದೀನಿ ನನ್ ಮೇಲೆ.
ಪಡೆದ್ರೆ ಇಂಥವ್ರನ್ನ.
ಆ್ಯಕ್ಚುಲಿ ಇದು ವಾಲ್ಯೂಮ್ ಹಾಕಿದ್ರೆ ತುಂಬ ಚೆನ್ನಾಗಿದೆ. ನಮ್ಮ ಜೊತೆ ನೀವು ನಗಿತೀರ, ಅಷ್ಟು ಕಾಮಿಡಿಯಾಗಿದೆ. ಆದರೆ ಅದು ಒಂಥರ ಮೂರು ಜನನೂ ಜಾಸ್ತಿ ಜೋರು ಜೋರಾಗಿ ನಗದ್ಬಿಟ್ಟಿದ್ದೀವಿ. ಅದಕ್ಕೆ ನಾನು ಕ್ಲಿಪ್ನ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಾ ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡೋದಕ್ಕೂ ಕೂಡ ವಾಯ್ಸ್ ಇಲ್ಲ ನನಗೆ, ಅಷ್ಟು ವಾಯ್ಸ್ ಖರಾಬ್ ಆಗಿಬಿಟ್ಟಿದೆ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ. ಈ ವಿಡಿಯೋ ಶುಕ್ರವಾರದ ವಿಡಿಯೋ ಸಂಡೇ ಇವತ್ತು ಕುತ್ಕೊಂಡು ಎಡಿಟ್ ಮಾಡೋಂಗಾಗಿದೆ. ಒಂದು ಇದು ಕೇಳಿದ್ದಕ್ಕೆ ಇವರು ರೆಂಬೆನೇ ಕಿತ್ತಾಕ್ಬಿಟ್ರು.
ತಗೊಳ್ಳಿ ನಿಮ್ಗೋಸ್ಕರ ಕಷ್ಟಪಟ್ಟು ಮರ ಮುರಿದಿದ್ದೀನಿ.
ನೋಡಿ ಗೈಸ್, ಇದೆ ಹತ್ತಿ ಹಣ್ಣು. ಯಾರಾದ್ರೂ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದೀರಾ ಕಮೆಂಟ್ ಮಾಡಿ.
ತಿಂದು
ಕಣ್ಣಿಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು, ಬೇರೆ ಎಲ್ಲದಕ್ಕೂ ಏನೋ ಒಳ್ಳೇದು.
ಅಕ್ಕ ಇವತ್ತು ತಿಂದ್ ತಿಂದ್ ನಿಮ್ ಕಣ್ಣು ವೈಟ್ ಬ್ಲಾಕ್ ಆಗ್ಬಿಡಕ್ ಅಂತೀನಿ.
ನೋಡಿ ಗೈಸ್,
ನೋಡಿ ಹುಳ ತಿಂದೆ.
ಚಿಕ್ಕ ವಯಸ್ಸಲ್ಲಿ ಅದ್ರೊಳಗಡೆ ಇರುವೆ ಇದ್ರು ತಿನ್ಕೋತಾ ಇದ್ವಿ.
ಹಾ ತಗೊಳ್ಳಿ, ಜಾಸ್ತಿನೇ ಇದಲ್ಲ.
ಹಣ್ಣಾಗಿಲ್ಲ ಅದು, ನನ್ ಮಗಳಿಗೆ ಕೊಡ್ಬೇಕಿದು.
ಇದು
ಹ್ಮ್ ಹ್ಮ್ ಹೋಗಿದೆ ಅದು, ಚೆನ್ನಾಗಿದೆ.
ಅಕ್ಕ ಏನಕ್ಕ ಇದ್ರೊಳಗಡೆ ಹುಳಗಳಿದಾವ? ಹುಳನ ಇದು?
ಹುಳ ಇರುತ್ತೆ.
ಏನಿದು ಹುಳನೇನಾ?
ಅಲ್ಲ ಅಲ್ಲ ಅಲ್ಲ, ಒಳಗಡೆ ಇರೋದು ಹುಳನ ಅಂತ ಕೇಳ್ತಾ ಇದ್ದಾಳೆ.
ಇದೇನು ತಿನ್ನದ ಇದು?
ಹ್ಮ್ ತಿನ್ನೋದಲ್ಲ ಹುಳ ಅದು.
ಇದ್ ಇದೆ
ಏಯ್ ತಿನ್ನೋದು ತಿನ್ನು.
ಏನಕ್ಕ ತಿನ್ನಿ ನೀವು,
ನನ್ ಲೈಫ್ ನನ್ ಲೈಫಲ್ಲಿ ಇನ್ನಂತ ಡಂಪ್ ಪರ್ಸನ್ ನೋಡಿಲ್ಲ.
ತಿನ್ನಿ ನನ್ ಕಣ್ಮುಂದೆ ನೀವು.
ಇಟ್ಕೋ.
ತಿನ್ನೋದೇ ಇದು.
ಸರ್ ಮಾತು ಕೇಳ್ಕೊಂಡೇನೆ ನಾವು ತಿನ್ಬೇಡ, ಒಂದ್ಸತಿ ರಿವ್ಯೂ ಮಾಡಿ ಗೂಗಲಲ್ಲಿ.
ಉಜ್ಬೇಕು ಗಡವ ಗಾಡು ಅಲ್ಲ, ಸಾರಿ ಗೈಸ್, ಯಾಕಂದ್ರೆ ಅದು ಗಲೀಜಿರುತ್ತೆ.
ಸರ್ ಏನ್ ಮಾಡ್ತಾರೆ ಗೊತ್ತಾ, ಡೈಲಿ ನನ್ನ ಆಫೀಸಿಗೆ ಟೈಮ್ ಮಾಡ್ಬಿಟ್ಟು ನಮ್ ಬಿಡಿಸ್ತಾರೆ.
ಆ
ಬಿದ್ದೇ ಹೋಯ್ತು.
ಇವತ್ತ ತಿನ್ನಿ.
ಚೆನ್ನಾಗಿದೆ.
ಯಪ್ಪ ನೋಡಕ್ ಹೆಂಗೈತ್ ನೋಡ್ರಿ. ಯಾಕೆ
ಇನ್ನೂ ಹಣ್ಣಾಗ್ಬೇಕು.
ಅಮ್ಮ
ಯಾರ್ಯಾರಿಗೆಲ್ಲ ನಂತರ ಟ್ರೈಪೋಫೋಬಿಯಾ ಇದೆ ಅವರೆಲ್ಲ ನೋಡಿ ಗೂಸ್ಬಂಪ್ಸ್ ಬರ್ತದೆ. ಇನ್ನ ಚಿಕ್ಕದು ಗೈಸ್, ಕೀಳ್ಬಾರ್ದಾಗಿತ್ತು ನಾವು. ಇನ್ನ ಚಿಕ್ಕದು ನೋಡು.
ಹ್ಮ್ ಬೇಕು ಬೇಕು ಅನ್ಕೊಂಡ್ ಮರನೇ ಮುರಿದ್ವಿ.
ಮರಾನೇ ಕಿತ್ಬಿಟ್ವಿ ನಿಮ್ಗೋಸ್ಕರ. ಹಿಡ್ಕೊಳ್ಳಿ.
ಯಾರಾದ್ರೂ ನೋಡಿದ್ರು ದಂಗ.
ಇಲ್ಲ, ಅಕ್ಕ ಕೇಳಿದಾಳೆ ಅಂತಂದ್ರೆ ತಂಗಿರ್ ಕೊಡೋ ಕರ್ತವ್ಯ ಅಲ್ಲ ಅದು, ಕೊಡ್ಸ್ಬಿಡ್ಬೇಕು.
ಇಲ್ಲಿದ್ದಿದ್ ರೆಂಬೆ ಎಷ್ಟ್ ಚೆನ್ನಾಗಿತ್ತು. ಕಿತ್ತಿ
ಎಲ್ಲಿ ಎರಡ್ ಯಾವ ಕಿತ್ತಕ್ ಹೋಗಿದ್ ನೀವು ಅಲ್ಲಿ?
ನಿನ್ನೆ ತಡಿತ್ ನಿನ್ನೆ ತಡಿತ್ ಸಾಕು ಅಂತ ಮಲಗಿಸ್ಬಿಟ್ರು.
ಇಲ್ಲಿ ಇಲ್ಲಿ
ಆದ್ರೆ ಎಲ್ಲ ಕಾಯಿ ಗೈಸ್, ಎಲ್ಲ ಕಾಯಿ ನೋಡಿ,
ಎಲ್ಲೈತದು? ಇಲ್ಲಿ
ಅಕ್ಕ ಒಂದ್ ಅದೊಂದ್ ಕೀಳಕ್ ಹೋಗಿ
ಇದು ಒಂದಕ್ಕೋಸ್ಕರ ಮರನೇ ಬೀಳ್ತದೆ.
ಮರನೇ ಬೀಳ್ಸ್ಬಿಟ್ರು. ಇದನ್ನು ಕಾಯಿ ಹಾಲ್ ಬರ್ತಾ ಇದೆ ನೋಡು,
ಹಾಕ್ರಿ ಇದ್ನ ಕಮೆಂಟ್ ಅಲ್ಲಿ ಮಕ್ಕುಗ್ದಿಲ್ಲ ಅಂದ್ರೆ ಕೇಳಿ ನಮ್ನ. ಬನ್ಯಾಕ ಹೋಗೋಣ.
ಕಾಯಿ ಇದನ್ನು ನೋಡು.
ಮನೆಗೆ ಬರೋಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು ಅಂತ ಅವಳನ್ನ ಸ್ವಲ್ಪ ಎತ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಬರೋಷ್ಟರಲ್ಲಿ ಯಾವಾಗಲೂ ಎದ್ದು ಬಿಟ್ಟಿರ್ತಾಳೆ ಅವಳು. ಬಂದಿದ ತಕ್ಷಣ ನಾನು ಎತ್ಕೊಂಡು ಸ್ವಲ್ಪ ಮುದ್ದು ಮಾಡ್ತೀನಿ. ನಾನು ಕಾಣಲ್ಲ ಅಂತ ಆಲ್ರೆಡಿ ಮೂಡ್ ಅಪ್ಸೆಟ್ ಆಗಿರುತ್ತೆ ಇವಳಿಗೆ. ನಾನು ಬಂದಮೇಲೆ ಸ್ವಲ್ಪ ಅಳೋದು ಎಲ್ಲ ಮಾಡ್ತಾಳೆ, ಆಮೇಲೆ ಸ್ವಲ್ಪ ಸರಿ ಹೋಗ್ತಾಳೆ. ನನ್ನ ಜೊತೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ಇರೋದ್ರಿಂದ ಇವಳಿಗೆ ನಾನೇ ಜಾಸ್ತಿ ಬೇಕು. ಆಮೇಲೆ ಮನೇಲಿ ಸ್ವಲ್ಪ ಪೂಜೆ ಮಾಡಬೇಕು ಅಂತ ಅಜ್ಜಿ ಮನೆಗೆ ಕಳಿಸ್ದೆ.
ಬಾಯ್ ಬಾಬು. ಹಾ, ತಿರ್ಗ್ ನೋಡ್ದೆ ಬಾಯ್ ಮಾಡ್ತಾಳೆ. ಇವಳು ಇದ್ದಾಳಲ್ಲ ಇವಳು, ಇವಳನ್ನ ಎಬ್ಬರ್ಸೋದೇ ಇವಾಗ ದೊಡ್ಡ ಕಷ್ಟ.
ಅಮ್ಮ ಅಮ್ಮ, ಎದ್ದೇಳು, ಟೈಮ್ ಆಯ್ತು, ಸ್ಕೂಲ್ ಹೋಗ್ಬೇಕು. ನೀನೇನು ಬಂಕ್ ಮಾಡಿದ್ಯಾ? ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇಬ್ರು ಟಕ್ಕಂತ ಎಲ್ಲಿ ಹೋಗ್ತಾ ರೋಲ್ ಮಾಡ್ಕೊಂಡು ಎದ್ದೇಳು.
ನನ್ನ ದೊಡ್ಡ ಮಗಳು ಎದ್ದಿದ ತಕ್ಷಣ ಕಿವಿಯಲ್ಲಿ ಏನೋ ನೋವ್ತಿದೆ, ಇಚ್ಚಿಂಗ್ ಆಗ್ತಿದೆ ಅಂತ ಹೇಳಿದ್ಲು. ಅದಕ್ಕೆ ಸ್ವಲ್ಪ ಟಾರ್ಚ್ ಹಾಕ್ಕೊಂಡು ಕುಳ್ಸ್ಕೊಂಡು ನೋಡ್ತಾ ಇದ್ದೀನಿ ಕ್ಲೀನ್ ಮಾಡೋದಕ್ಕೆ. ಇವ್ರಿಗೆ ಯಾವಾಗಲೂ ಸಾಮಾನ್ಯ ನಾನೇ ಕಿವಿ ಕ್ಲೀನ್ ಮಾಡೋದು. ಸ್ವಲ್ಪ ಲಾಸ್ಟ್ ಟೈಮ್ ಅವಳಿಗೇನೋ ಇನ್ಫೆಕ್ಷನ್ ಆಗಿತ್ತು ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದಾಗ ಇನ್ಫೆಕ್ಷನ್ ಆಗಿದೆ, ನೀವು ಕ್ಲೀನ್ ಮಾಡಬೇಡಿ, ಇನ್ಮೇಲೆ ನಮ್ಮ ಹತ್ರನೇ ಕರ್ಕೊಬರ್ಬೇಕು ಅಂತ ಹೇಳಿದರು. ಆವಾಗಿಂದ ಕ್ಲೀನ್ ಮಾಡೋದಕ್ಕೆ ಭಯ ಆಗುತ್ತೆ. ಆಮೇಲೆ ಮುಗಿಸ್ಕೊಂಡು ಹೊರ್ಗಡೆ ತೊಳೆದು ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹೊರಗಡೆ ತೊಳೆದು ರಂಗೋಲಿ ಹಾಕ್ಕೋತಾ ಇದ್ದೀನಿ. ರಂಗೋಲಿ ನಾನು ಸಿಂಪಲಾಗಿ ಹಾಕ್ಕೋತಾ ಇದ್ದೀನಿ. ಇವತ್ತು ಐಡಿಯಾ ಕೂಡ ಇರಲಿಲ್ಲ ಯಾವ ಥರ ರಂಗೋಲಿ ಹಾಕ್ಕೋಬೇಕಂತ. ನಾನು ಫಸ್ಟೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀನಿ ಈ ರಂಗೋಲಿ ಹಾಕಬೇಕು ಇವತ್ತು ಮಾರ್ನಿಂಗ್ ಅಂತ. ಆದರೆ ಇವತ್ತು ಯಾವುದು ಪ್ಲ್ಯಾನ್ ಇಲ್ಲದೆ ಇರೋ ಕಾರಣ ಯಾವುದು ಮನ್ಸಿಗೆ ಬರುತ್ತೆ ಅದನ್ನು ಮ್ಯಾನೇಜ್ ಮಾಡಿಕೊಂಡು ಪ್ಯಾಚಪ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಮಗಳು ಕೂಡ ವೀಡಿಯೋ ಮಾಡು ಅಂದರೆ ಕರೆಕ್ಟಾಗಿ ಮಾಡ್ತಾಯಿಲ್ಲ ಅವಳು.
ವೀಡಿಯೋನೂ ಕರೆಕ್ಟಾಗಿ ಬಂದಿಲ್ಲ, ರಂಗೋಲಿನೂ ಕರೆಕ್ಟಾಗಿ ಬಂದಿಲ್ಲ, ಮ್ಯಾಚ್ ಆಗಿದೆ ಬಿಡಿ ಅದೆರಡು. ಫೈನಲಿ ತಲೆಗೆ ಬಂದಿದ್ದನ್ನು ಹಾಕಿ ಈ ಥರ ಪ್ಯಾಚಪ್ ಮಾಡಿದೆ, ಚೆನ್ನಾಗೇ ಬಂತು.
ಇಲ್ಲ, ಬಾಯ್ ಬಾಯ್, ನೀನ್ ಬೇಡ ನೀನು. ನಡಿ ಒಳಗಡೆ ಬರ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಬಾಯ್. ಹಾ ಇಳಿ ಇಳಿ.
ನಮ್ಮ ಅತ್ತೆಗೆ ನಾನು ವೀಡಿಯೋಸ್ ಮಾಡ್ತೀನಿ ಅಂತ ಐಡಿಯಾ ಕೂಡ ಇಲ್ಲ, ಆದರೂ ಏನಕ್ಕೋ ವೀಡಿಯೋ ಮಾಡ್ಕೊತಾಳೆ ಅಂತ ಸುಮ್ಮನೆ ಇರ್ತಾರೆ. ಯಾವಾಗ ಕೇಳ್ತಾರೋ ಗೊತ್ತಿಲ್ಲ. ಈಗ ನಾವು ಅವ್ರನ್ನ ಅವ್ರ ಹತ್ರನೇ ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಂದರೆ, ದೇವರು ಇಷ್ಟು ಚೆನ್ನಾಗಿದ್ದ, ಎಷ್ಟು ತುಂಬ ದಿನ ಆಗೋಗಿತ್ತು ದೇವಸ್ಥಾನಕ್ಕೆ ಹೋಗಿ ಹೋಗಿ ನೋಡಿ ಇದ್ದೆ. ತುಂಬ ಚೆನ್ನಾಗಿ ದಸರಾ ಗೊಂಬೆ ಎಲ್ಲ ಕೂರಿಸಿದ್ರು, ಸಾಯಿಬಾಬಾ ಅಡುಗೆ ಮಾಡ್ತಾ ಇರೋ ಥರ ಎಲ್ಲ ನೋಡಿ ಸಖತ್ ಸಂತೋಷ ಆಗೋಯಿತು ನನಗೆ. ಲಾಸ್ಟ್ ಟೈಮ್ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಆದರೆ ಈ ಸತಿ ನನಗೆ ದೇವ್ರು ಈ ಥರ ವರ ಕೊಟ್ಟಿದ್ದಾನೆ. ಮತ್ತು ಪ್ರಸಾದ ಇಸ್ಕೊಂಡು ಮನೆಗೆ ಹೊರಟೆ.
ಬಾಯ್. ಹುಡ್ಗನ ಹುಡ್ಗಿನ?
ಪಾಪು ಆಟ ಆಡ್ತಾ ಇತ್ತು ಹೊರಗಡೆ ಅಂತ ಅವನಿಗೆ ಬಿಸ್ಕೆಟ್ ಇಸ್ಕೊಟ್ಬಿಟ್ಟು ನಾನು ಹೊರಟೆ. ಎಷ್ಟು ಚೆಂದ ಕಾಣ್ತಾ ಇದ್ದೀನಿ ಅಲ್ಲ.
ಮನೇಲಿ ಟಿಫನ್ ಇದ್ರು ನಾನು ಇಡ್ಲಿ ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಡ್ಲಿ ತಿಂತಾ ಇದ್ದೀನಿ, ಯಾಕೋ ಗೊತ್ತಿಲ್ಲ ಇಡ್ಲಿ ತಿನ್ಬೇಕನ್ಸ್ತು, ಅದಕ್ಕೆ ತರಿಸ್ಕೊಂಡಿದ್ದೀನಿ.
ಸಾಯಿಬಾಬನಿಗೆ ಮಾರ್ನಿಂಗ್ ಇಲ್ಲ ಮಧ್ಯಾಹ್ನ ಆರು ಸಂಜೆ ಪೂಜೆ ಮಾಡಬೇಕು. ನಾನು ಯಾವಾಗಲೂ ಮಧ್ಯಾಹ್ನನ ಆಯ್ಕೆ ಮಾಡ್ಕೋತೀನಿ, ಯಾಕಂದರೆ ಅದು ತುಂಬ ಶ್ರೇಷ್ಠ ಸಾಯಿಬಾಬನಿಗೆ. ಇತ್ತೀಚೆಗೆ ನನಗೆ ಸೂರ್ಯನಿಗೆ ಪೂಜೆ ಮಾಡೋದು, ಸೂರ್ಯನಿಗೆ ನೀರು ಕುಡಿಸೋದು ಅಭ್ಯಾಸ ಆಗೋಗಿದೆ. ಇದು ಹೇಗೆ ಅಭ್ಯಾಸ ಆಯಿತು ಅಂತ ಗೊತ್ತಿಲ್ಲ, ಬಟ್ ಇಷ್ಟ ಆಗುತ್ತೆ ಜಾಸ್ತಿ. ಅದು ಮಿರಾಕಲ್ ಅಂತಲೇ ಹೇಳ್ಬೋದು. ನಾನು ಅದು ಎಷ್ಟೇ ಡೌನ್ ಇದ್ದರೂ ನಾನು ಪೂಜೆ ಮಾಡೋ ಟೈಮಿಗೆ ಕರೆಕ್ಟಾಗಿ ಬ್ರೈಟ್ ಆಗಿಬಿಡ್ತಾನೆ ಸೂರ್ಯ. ಅದು ನನಗೆ ಆಶೀರ್ವಾದನೇ ಅಂತ ಅನ್ಕೋಬೋದು. ಅದನ್ನು ನಾನು ನೋಡಿ ನಮಸ್ಕಾರ ಮಾಡಿಕೊಂಡು ಮಂತ್ರ ಹೇಳ್ಕೊಂಡು ಸೂರ್ಯನಿಗೆ ನೀರು ಕುಡಿಸ್ತೀನಿ. ಇದೊಂದು ಅಭ್ಯಾಸ ಆಗೋಗಿದೆ ನನಗೆ. ಇದು ಗುರುವಾರದ ವ್ಲಾಗು, ಸಾರಿ ನಾನು ಆವಾಗಲೇ ಶುಕ್ರವಾರ ಅಂತ ಹೇಳ್ಬಿಟ್ಟೆ, ಇವಾಗಲೇ ನೆನಪಾಗ್ತಾ ಇರೋದು ಇದು ಗುರುವಾರದ ವ್ಲಾಗ್ ಅಂತ. ನಾನು ಸಂಜೆವರೆಗೂ ಹಾಗೆ ಟೈಮ್ ಪಾಸ್ ಮಾಡಿ ಮನೆಯಲ್ಲೆಲ್ಲ ಅಡುಗೆ ಮಾಡಿ ಮಗುನ ಡ್ಯಾನ್ಸ್ ಕ್ಲಾಸ್ಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಚಿಕ್ಕ ಮಗಳನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು ನನ್ನ ಜೊತೆಯಲ್ಲೇ. ಸುಮಾರು ದೂರ ನಡ್ಕೊಬಂದ್ವಿ, ಯಾವುದೋ ಆಟೋ ಸಿಗಲೇ ಇಲ್ಲ. ಆಮೇಲೆ ಕೊನೆಗೆ ನಮ್ಮ ಯಾತ್ರಿ ಡೌನ್ಲೋಡ್ ಮಾಡಿಕೊಂಡು ಬುಕ್ ಮಾಡಿಕೊಂಡೆ.
ಏ ಬಾ, ಅವ್ರು ಹೊಡಿತಾರೆ ಬಾ.
ಬಾ ಬೇಗ ಬಾ.
ಇವಳು ನಾನು ಪೇ ಮಾಡೋಷ್ಟರಲ್ಲಿ ಹೋಗಿಂದೆ ಕುತ್ಕೊಂಡ್ಬಿಟ್ಟು ಬರಲ್ಲ ಅಂತ ಇದ್ಲು. ಆ ಆಟೋ ಅಂಕಲ್ ಪರವಾಗಿಲ್ಲ ಬಿಡಿ ಮೇಡಮ್, ಕುತ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಹೇಳ್ತಿದ್ರು. ಆದರೆ ಹೆಂಗೆ ಬಿಡೋಕ್ಕಾಗತ್ತೆ ಅಲ್ವಾ, ಅವ್ರಿಗೂ ಕೆಲಸ ಇರುತ್ತೆ ಅಂತ ನಾನು ಫೋರ್ಸ್ಫುಲಿ ಎತ್ಕೊಂಡು ಹೊರಟೆ. ಸ್ವಲ್ಪ ಹತ್ಲು, ಆಮೇಲೆ ಸರಿ ಹೋದ್ಲು. ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಮಕ್ಳಿಗೆ ಯಾವುದ್ಯಾವ್ದ್ರಲ್ಲಿ ಖುಷಿ ಕೊಡ್ತಾನೆ ನೋಡಿ ದೇವರು. ಚಿಕ್ಕ ಚಿಕ್ಕ ವಿಷಯಕ್ಕೂ ಆಸೆ ಪಡ್ತಾರೆ. ಆಮೇಲೆ ಡ್ಯಾನ್ಸ್ ಕ್ಲಾಸಲ್ಲಿ ಸ್ವಲ್ಪ ಚೆನ್ನಾಗಿ ನೋಡ್ಕೋತಾ ಇದ್ಲು ಎಲ್ಲನೂ. ಅವ್ರ ಅಕ್ಕನಿಗೆ ಬಾಯ್ ಮಾಡು ಅಂದರೆ ನಗ್ತಾಳೆ. ಆಮೇಲೆ ಸ್ವಲ್ಪ ಟೈಮ್ ಈಚೆ ನಿಲ್ಲಿಸ್ಕೊಂಡು ಆಮೇಲೆ ಅವಳು ಕೈ ತೋರಿಸ್ತಾನೆ ಇದ್ಲು, ಆ ಕಡೆ ಅಕ್ಕ ಹೋಗಿದ್ದಾಳೆ ಅಂತ. ಅದಕ್ಕೆ ಕರ್ಕೊಂಡು ಒಳಗಡೆ ಹೋದೆ. ಆ್ಯಕ್ಚುಲಿ ಅವರು ತಾಳ ಹಾಕ್ತಿರ್ತಾರಲ್ಲ ಮ್ಯಾಮು, ಅದನ್ನು ಕೇಳಿಸ್ಕೊಂಡು ಇವಳು ಡ್ಯಾನ್ಸ್ ಆಡ್ತಿದ್ಲು. ಆಗ ನಾನು ಅಂದ್ಕೊಂಡೆ ಮೇ ಬಿ ಇವಳು ಡ್ಯಾನ್ಸರ್ ಆಗ್ಬೋದು ಅಂತ. ನೋಡೋಣ ಏನಾಗುತ್ತೆ ಅಂತ, ಇವಾಗಲೇ ಹೇಳೋಕ್ಕಾಗಲ್ಲ. ನಾವು ಸುಮಾರು ಕ್ಲಾಸ್ ಮುಗಿಯೋವರೆಗೂ ಇಲ್ಲೇ ಇದ್ವಿ. ಚೆನ್ನಾಗಿ ಹೊಡಿತಾ ಇದ್ಲು ನನ್ನ ನೋಡಿ, ಹೆಂಗೆ ಕೂದಲೆಲ್ಲ ಕೆದರಿಸ್ಬಿಟ್ಟಿದ್ದಾಳೆ. ಮತ್ತು ಹೇಗಿತ್ತು ವ್ಲಾಗ್ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಏನಾದರೂ ಚೇಂಜಸ್ ಇದ್ದರೆ ಹೇಳಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ, ಬಾಯ್.